ತಗೊಂಡಿದ್ದಾನೆ ಅವನು. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಫ್ರೆಂಡ್ಸ್, ಇವತ್ತು ನಾನು ನಿಮ್ಗೆ ಇಲ್ಲಿ ಕಿಚನ್ ಐಟಮ್ಸ್ ಅನ್ನ ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾನೇ ಚೀಪ್ ಅಂಡ್ ಬೆಸ್ಟ್ ಅಂತ ಹೇಳ್ಬೋದು. ಕೇವಲ 30 ರೂಪಾಯಿಗೆ ಕಾಜಿನ ಭರಣಿಗಳನ್ನ ನಾವು ತಗೋಬಹುದು. ಇದು ಎಲ್ಲಿ ಯಾವ್ದು ಅಂತ ಪ್ರತಿಯೊಂದು ಡೀಟೇಲ್ ಆಗಿ ಹೇಳ್ತೀನಿ. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇನೆ ಪೂರ್ತಿ ನೋಡಿ. ಯಾಕಂದ್ರೆ ಹೋದ ವಿಡಿಯೋದಲ್ಲಿ ನನಗೆ ತುಂಬಾ ಜನ ಕಮೆಂಟ್ ಅನ್ನ ಹಾಕಿದ್ರಿ, ಸೊ ಲಿಂಕ್ ಕೊಡಿಯಕ್ಕ ಅಂದ್ಬಿಟ್ಟು. ಹಾಗಾಗಿ ಇವತ್ತು ಲಾಂಗ್ ವಿಡಿಯೋನ ಮಾಡ್ತಾ ಇದ್ದೀನಿ ಅಷ್ಟೇ. ಈ ಕಾಜಿನ ಭರಣಿ ಬಂದ್ಬಿಟ್ಟು ಕೇವಲ 29 ರುಪೀಸು. ಜಸ್ಟ್ ಇದು ಆನ್ಲೈನ್ ಅಲ್ಲಿ ಪರ್ಚೇಸ್ ಮಾಡಿದ್ರೆ ಜಾಸ್ತಿ ಇದೆ, ಬಟ್ ಇದು ಎಲ್ಲಿ ತಗೊಂಡಿದ್ದೀನಿ ಅಂತ ಕೊನೆಯಲ್ಲಿ ಹೇಳ್ತೀನಿ. ನೋಡಿ ಫ್ರೆಂಡ್ಸ್, ಇದು ಕೂಡ 25 ರುಪೀಸ್ ಓನ್ಲಿ. ಕಾಜಿನ ಭರಣೆನೆ. ಪ್ಲಾಸ್ಟಿಕ್ ಗಿಂತ ಕಾಜಿನ ಭರಣಿ ತುಂಬಾನೇ ಚೆನ್ನಾಗ್ ಅನ್ಸುತ್ತೆ. ಹಾಗಾಗಿ ನಾನು ಕೆಲವು ಚಿಕ್ಕ ಚಿಕ್ಕ ಐಟಮ್ಸ್ ಅನ್ನ ತಗೊಂಡ್ ಬಂದಿದ್ದೀನಿ. ಇದು 49 ರುಪೀಸು. ನೋಡೋಕೆ ತುಂಬಾ ಚೆನ್ನಾಗಿದೆ. ಸೊ ಬ್ಲ್ಯಾಕ್ ಕಲರ್ದು ಕ್ಯಾಪ್ ಕೂಡ ಇದೆ, ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಲ್ವಾ. ಸೊ ಇದಕ್ಕೆಲ್ಲ ಟೀ ಪುಡಿ, ಆಮೇಲೆ ಸಕ್ಕರೆ ಅದೆಲ್ಲ ಹಾಕಿಡ್ಬೋದು. ಇದು ಕೂಡ 39 ರುಪೀಸು. ಎಷ್ಟು ಕ್ಯೂಟ್ ಆಗಿದೆ ಇದು ಕೂಡ. ಕಲರ್ ಕೂಡ ತುಂಬಾ ಚೆನ್ನಾಗಿದೆ. ವಿಡಿಯೋ ಎಲ್ಲ ಮಾಡೋಕೆ ಚೆನ್ನಾಗ್ ಅನ್ಸುತ್ತೆ ಅಂದ್ಬಿಟ್ಟು ತಗೊಂಡಿದ್ದೀನಿ. ಇದು 49 ರುಪೀಸು ಒಂದ್ ಪ್ಲೇಟು. ತುಂಬಾನೇ ಕ್ಯೂಟ್ ಆಗಿರುವಂತ ನಮ್ಗೆ ಸಾಸ್ ಎಲ್ಲ, ಗ್ರೀನ್ ಸಾಸ್ ಎಲ್ಲ ಹಾಕಕ್ ಬರುತ್ತೆ ಅಂದ್ಬಿಟ್ಟು ಚಿಕ್ಕ ಚಿಕ್ಕದಾಗಿ ತಗೊಂಡಿದ್ದೀನಿ. ಇದು 30 ರುಪೀಸು. ಇದು ಸ್ವಲ್ಪ ಪ್ರೈಸ್ ಜಾಸ್ತಿ ಅಂತ ಅನ್ಬೋದು. ಸೊ ಆದ್ರೆ ಆನ್ಲೈನ್ ದಲ್ಲಿ ನಾನು ಅಲ್ಲಿ ಇಲ್ಲಿ ಸರ್ಚ್ ಮಾಡಿದಾಗ ಸ್ವಲ್ಪ ಪ್ರೈಸ್ ಜಾಸ್ತಿನೇ ಇತ್ತು. ಬಟ್ ನಾನು ಇದು ತಗೊಂಡಲ್ಲಿ ಚೀಪ್ ಅಂಡ್ ಬೆಸ್ಟ್ ಅಂತ ಹೇಳ್ಬೋದು. ಇದು ಕೂಡ 29 ರುಪೀಸ್ ಓನ್ಲಿ. ಇದು ಓನ್ಲಿ 29 ಅಂದ್ಬಿಟ್ಟು 3 ಗ್ಲಾಸ್ ಅನ್ನ ತಗೊಂಡ್ ಬಂದಿದ್ದೀನಿ. ಸೊ ನಾವ್ ಇದ್ರಲ್ಲಿ ಏನಾದ್ರೂ ಡ್ರೈ ಫ್ರೂಟ್ಸ್ ಹಾಕಿಡ್ಬೋದು, ಇಲ್ಲಪ್ಪ ಅಂದ್ರೆ ಏನಾದ್ರೂ ಜ್ಯೂಸ್ ವಗೇರ ಹಾಕಿಡ್ಬೋದಲ್ಲ ಫ್ರಿಜ್ ಅಲ್ಲಿ ಅಂದ್ಬಿಟ್ಟು. ನಂತರ ಚಿಕ್ಕದಾಗಿರುವಂತ ಒಂದು ಕಡಾಯಿ ಕೂಡ ತಗೊಂಡಿದ್ದೀನಿ. ಇದ್ರ ಪ್ರೈಸ್ ಬಂದ್ಬಿಟ್ಟು 380 ಅಂತ ಇದೆ. ಬಟ್ ಆದ್ರೆ ಅದ್ರದ್ದು ಡಿಸ್ಕೌಂಟ್ ಆಗಿ, ಅಂದ್ರೆ ಸೇಲ್ ರೀತಿಯಲ್ಲಿ ಕೊಡ್ತಾರಲ್ವಾ ಪ್ರೈಸ್, ಅದನ್ನ ಬಿಟ್ಟು 160 ರುಪೀಸು ಓನ್ಲಿ. ಇಷ್ಟು ಚೆನ್ನಾಗಿದೆ ಅಲ್ವಾ, 160. ಈ ಬ್ಯಾಗು 99 ರುಪೀಸು. ಚೆನ್ನಾಗಿದೆ ಇದು, ಸುಮ್ಮನೆ ಅಂತೆ ತಗೊಂಡೆ. ನಂತರ ಇದು ಒಂದು, ಇದು 49 ರುಪೀಸು. ಇದೆಲ್ಲ ಕಡೆ ಅಷ್ಟೇ ಇರುತ್ತೆ ಅಂತ ಅನ್ಕೋತೀನಿ, ಗೊತ್ತಿಲ್ಲ ಎಷ್ಟಿರುತ್ತೆ ಅಂತ. ಬಟ್ ಇದು ಕೂಡ 150, 150 ಇದು. ಸೊ ನಾನು ಆನ್ಲೈನಲ್ಲೆಲ್ಲ ಸರ್ಚ್ ಮಾಡಿದಾಗ 190, 180 ಅಂತ ಇತ್ತು. ಸೊ ಇದು ತುಂಬಾನೇ ಚೆನ್ನಾಗಿದೆ, 150 ಅಂದ್ರು. ಸೊ ನೋಡ್ಬಿಟ್ಟು ತಗೊಂಡ್ರೆ ಆಯ್ತಲ್ಲ ಅಂದ್ಬಿಟ್ಟು ಇದನ್ನು ಕೂಡ ಒಂದು ತಗೊಂಡೆ. ಇದು ಕೂಡ ನಾನು ಆನ್ಲೈನಲ್ಲಿ ಸರ್ಚ್ ಮಾಡಿದಾಗ ರೇಟ್ ಸ್ವಲ್ಪ ಜಾಸ್ತಿನೇ ಇತ್ತು, 200 ಮೇಲೆ ಇತ್ತು. ಆದ್ರೆ ಇದು 159. ಇದು ಕೂಡ ಗಾಜಿಂದೆ. ಈ ರೀತಿ ಸ್ಪ್ರೇ ಮಾಡಿ ನಾವು ಇದನ್ನ ಯೂಸ್ ಮಾಡ್ಬೋದು. ಚೆನ್ನಾಗಿದೆ, ಇದು ಕೂಡ ಗಾಜಿದೆ. ಸ್ವಲ್ಪ ಗಾಜಿನ ಐಟಮ್ಸ್ ತಗೊಂಡ್ಮೇಲೆ ನಿಧಾನಕ್ಕಾಗಿ ಇಡ್ಬೋದು.
ಇದು ಒಂದು 190, ಬಟ್ ಆದ್ರೆ ಇದು ಸ್ವಲ್ಪ ಕಾಸ್ಟ್ಲಿ ಅಂತ ಅನ್ಕೋತೀನಿ. ನನ್ನ ಮಗ ಬಿಡ್ಲಿಲ್ಲ ಅಂತ ಇದು ಸ್ಪೈಡರ್ ಮ್ಯಾನ್ ತಗೊಂಡಿದ್ದಾನೆ ಅವನು. ನನ್ ಕೈಲಿ ಕಾಜಿನ ಸಾಮಾನು ನಿಲ್ಲೋದಿಲ್ಲ, ತಗೊಂಡ್ ಬಂದ್ಬಿಟ್ಟಿದೀನಿ. ಸೊ ಇದೆಷ್ಟು? ಓ, 180. ಇದು ಕೂಡ ಕಾಸ್ಟ್ಲಿ, ಬಟ್ ನನ್ನ ಪ್ರಕಾರ ಸೊ ಕಾಸ್ಟ್ಲಿ ಅನಿಸ್ತು. ಬಟ್ ಆದ್ರೆ ನನ್ ಮಗ ಹಠ ಮಾಡ್ತಾ ಇದ್ದಾನೆ ಅಂತ ಅವನಿಗೂ ಒಂದ್ ಇದು ತಗೊಂಡ್ವಿ. ಸೊ ಇಷ್ಟೇ, ನಾ ಸ್ವಲ್ಪನೇ ತಂದಿದ್ದೀನಿ ಕಿಚನ್ ಐಟಮ್ಸ್. ಸೊ ನಾನು ಇದನ್ನ ಸಿಕ್ಕಾಪಟ್ಟೆ ಆನ್ಲೈನ್ ಅಲ್ಲಿ ನೋಡಿದಾಗೆಲ್ಲ ಈ ಬಾಟಲ್ಸ್ ಎಲ್ಲ ಒಂದ್ ಬಾಟ್ಲು 70-80 ರುಪೀಸ್ ಇತ್ತು. ಬಟ್ 30 ರುಪೀಸ್ ಅಂದ್ರೆ ಬೆಸ್ಟ್. ಇದು ಎಲ್ಲಿ ತಗೊಂಡಿದ್ದೀನಪ್ಪ ಅಂದ್ರೆ ಡಿ ಮಾರ್ಟ್ ಅಂತ, ಡಿ ಮಾರ್ಟ್ ಅಂತಾರಲ್ರಿ ಇದಕ್ಕೆ, ಶಾಪ್ ಅಂತಾರ, ನನ್ಗೆ ಸರಿಯಾಗಿ ಗೊತ್ತಿಲ್ಲ, ಹಾಗಾಗಿ ನಮ್ಮ ಮನೆಯವ್ರು ಕೇಳಿ ಹೇಳ್ತಾ ಇದ್ದೀನಿ. ಡಿ ಮಾರ್ಟ್ ಇರುತ್ತೆ ನೋಡಿ, ಅದರಲ್ಲಿ ತಗೊಂಡಿದ್ದೀನಿ. ಸೊ ನಿಮ್ಗೇನಾದ್ರೂ ನಿಮ್ಮ ಮನೆ ಹತ್ರದಲ್ಲಿ ಎಲ್ಲಾದ್ರೂ ಡಿ ಮಾರ್ಟ್ ಇದ್ರೆ ಅಲ್ಲಿ ಸಿಕ್ಕಾಪಟ್ಟೆ ಆಫರ್ಸ್ ಇರ್ತವೆ. ಸೊ ಸಂಡೇ ಹೋಗಿ ತುಂಬಾ ಚೆನ್ನಾಗಿ ಆಫರ್ಸ್ ಇರ್ತವೆ. ನಾವು ಸಂಡೇ ಹೋಗಿರ್ಲಿಲ್ಲ, ಮಂಗಳವಾರ ನಿನ್ನೆ ಹೋಗಿದ್ವಿ. ಸೊ ಮಂಗಳವಾರ ಹೋದ್ರು ಕೂಡ ಆಫರ್ಸು ಚೆನ್ನಾಗಿತ್ತು. ಹಾಗಾಗಿ ಸ್ವಲ್ಪ ಐಟಮ್ಸ್ ನನ್ಗೆ ಏನ್ ಬೇಕಲ್ಲ ಅದನ್ನ ನಾನು ತಗೊಂಡ್ ಬಂದಿದ್ದೀನಿ. ಸೊ ಅದು ಆನ್ಲೈನ್ಗಿಂತ ಪರ್ಚೇಸ್ ಮಾಡ್ಬೇಕಂದ್ರೆ ಅಲ್ಲಿ ಚೆನ್ನಾಗಿ ಪ್ರೈಸ್ ಇದೆ. ಬಟ್ ನನ್ಗೆ ಎಷ್ಟು ಗೊತ್ತಾಗುತ್ತೆ ಅಷ್ಟು ಹೇಳಿದೀನಿ. <laughs> ವಿಡಿಯೋದಲ್ಲಿ ಸ್ವಲ್ಪ ಅಷ್ಟು ಇಷ್ಟು ಮಿಸ್ಟೇಕ್ ಮಾಡಿದ್ರೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೀವು ಕೇಳಿರೋ ಕಾರಣಕ್ಕೆ ಇವತ್ತು ಈ ವಿಡಿಯೋನ ಮಾಡಿದ್ದು. ಯಾಕಂದ್ರೆ ತುಂಬಾ ಜನ ನನಗೆ ಕೇಳ್ತಾ ಇದ್ರಿ, ಅಕ್ಕ ಇದು ಎಲ್ಲಿ ತಂದಿದ್ದೀರಾ ಹಾಗೆ ಹೀಗೆ ಅಂತ. ಹೋದ್ ವಿಡಿಯೋದಲ್ಲಿ ನಾನು ಕೆಲವು ಐಟಮ್ಸ್ ಅನ್ನ ಶಾರ್ಟ್ ವಿಡಿಯೋ ಮಾಡಿದಾಗ, ಹಾಗಾಗಿ ಇವತ್ತು ಇದನ್ನ ಎಲ್ಲಿ ತಂದಿದ್ದೀನಿ ಅಂತ ಹೇಳಿದೀನಿ. ಡಿ ಮಾರ್ಟ್ ಅಲ್ಲಿ ತಂದಿದ್ದು. ಚೀಪ್ ಅಂಡ್ ಬೆಸ್ಟ್, ತುಂಬಾ ಚೆನ್ನಾಗಿದೆ. ಜಸ್ಟ್ 30-40 ರುಪೀಸ್ಗೊಂದು. ಜಸ್ಟ್ ಆನ್ಲೈನ್ ಅಲ್ಲಿ ನೀವು ಪರ್ಚೇಸ್ ಮಾಡಕ್ ಹೋದ್ರೆ 100, 70ನೋ 80 ರುಪೀಸ್ ಇರುತ್ತೆ. ಸೊ ನಿಮ್ಮ ಮನೆ ಹತ್ರ ಏನಾದ್ರು ಡಿ ಮಾರ್ಟ್ ಇದ್ರೆ ಒಂದ್ಸತಿ ಹೋಗಿ ವಿಸಿಟ್ ಮಾಡಿ. ಮುಗೀತು. <laughs>